ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಂಪಾರ್ಟೆಂಟ್ ಇರುವಂಥ ವಿಡಿಯೋ ಇದು. ಯಾಕಂದರೆ ನಿಮ್ಮ ದ್ವಿತೀಯ PUC ಫಲಿತಾಂಶ ಆ್ಯಕ್ಚುಲಿ ಆನ್ಲೈನಲ್ಲಿ ಏಪ್ರಿಲ್ 5ರಂದು ಪ್ರಕಟಗೊಳ್ಳುತ್ತದೆ ಅಂತ ಅನೌನ್ಸ್ ಆಗಿತ್ತು. ಬಟ್ ಇವತ್ತು ಆಗೋದಿಲ್ಲ. ನಿಮ್ಮ ಫಲಿತಾಂಶ ನಿಜವಾಗ್ಲೂ ಕಳೆದ ವರ್ಷ ದ್ವಿತೀಯ PUC ಫಲಿತಾಂಶವನ್ನು ಏಪ್ರಿಲ್ 10ರಂದು ಪ್ರಕಟಿಸಲಾಗಿತ್ತು, ಹೌದಲ್ವಾ? ಈ ವರ್ಷವೂ ಕೂಡ ಸರಿಸುಮಾರು ಅದೇ ಸಮಯದಲ್ಲಿ ಫಲಿತಾಂಶ ಪ್ರಕಟವಾಗುವಂಥ ನಿರೀಕ್ಷೆ ಇದೆ. ಮೌಲ್ಯಮಾಪನ ಪ್ರಕ್ರಿಯೆ ಈಗ ಅಂತಿಮ ಹಂತದಲ್ಲಿದ್ದು, ಏಪ್ರಿಲ್ ಮೊದಲ ವಾರದೊಳಗೆ ಸಂಪೂರ್ಣಗೊಳ್ಳಲಿದೆ. ವಿದ್ಯಾರ್ಥಿಗಳು ತಮ್ಮ ಫಲಿತಾಂಶವನ್ನು ಅಧಿಕೃತ ವೆಬ್ಸೈಟ್ನಲ್ಲಿ ನೋಡಬಹುದು. ಹಾಗಾದರೆ ಬನ್ನಿ, ಏನು ಅದು ನೋಡಿ. ನಿಮ್ಮ ಫಲಿತಾಂಶದ ವೀಕ್ಷಿಸುವಂತಹ ಒಂದು ವೆಬ್ಸೈಟ್ ಮೇನ್ ಇಂಪಾರ್ಟೆಂಟ್. ಈ ವೆಬ್ಸೈಟಲ್ಲೇ ನಿಮ್ಮ ಫಲಿತಾಂಶ ಪ್ರಕಟಗೊಳ್ಳುತ್ತದೆ. ಹಾಗಾದರೆ ಈ ವೆಬ್ಸೈಟನ್ನು ನೀವು ಕ್ಲಿಕ್ ಮಾಡಿದಾಗ ಆ ವೆಬ್ಸೈಟಲ್ಲಿ ಏನೆಲ್ಲ ಮಾಹಿತಿಯನ್ನು ತುಂಬಿಕೊಳ್ಬೋದು, ತುಂಬಿದರೆ ನಿಮ್ಮ ಫಲಿತಾಂಶ ಬರುತ್ತೆ ಅಂದರೆ, ಮೊದಲಿಗೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಹೋಮ್ ಪೇಜ್ನಲ್ಲಿ 2ndpucrejult 2025 ಅಂತ ನೀವು ಕ್ಲಿಕ್ ಮಾಡಿ, ಆ ನೋಂದಣಿ ಸಂಖ್ಯೆ ಮತ್ತು ನಿಮ್ಮ ಜನ್ಮ ದಿನಾಂಕವನ್ನು ನಮೂದಿಸಿ ಸಬ್ಮಿಟ್ ಅನ್ನೋ ಒಂದು ಬಟನನ್ನು ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಸಂಪೂರ್ಣವಾದಂಥ ರಿಸಲ್ಟ್ ಬರುತ್ತೆ. ಹಾಗಾದರೆ ಈ ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ, ಏಪ್ರಿಲ್ ಯಾವಾಗ? 10 ಮತ್ತು 15ರ ಮಧ್ಯದಲ್ಲಿ ನಿಮಗೆ ಬರ್ತದೆ. ಏಪ್ರಿಲ್ 10, 15ರ ಮಧ್ಯದಲ್ಲಿ ಸೆಕೆಂಡ್ PUCಯ ಒಂದು ರಿಸಲ್ಟ್ ಫಲಿತಾಂಶವನ್ನು ಪ್ರಕಟಗೊಳ್ತದೆ. ಹಾಗೆ ಫಲಿತಾಂಶ ಕುರಿತು ಅಧಿಕೃತ ಪ್ರಕಟಣೆ ಒಂದು ನಿರೀಕ್ಷೆಯಲ್ಲಿದ್ದೀರಿ. ಬಟ್ ಇವತ್ತು ನಿಮ್ಮ ಫಲಿತಾಂಶ ಬರೋದಿಲ್ಲ. ನಿಮ್ಮದು ಕಡ್ಡಾಯವಾಗಿ ನಿಮ್ಮ ಫಲಿತಾಂಶ ಏಪ್ರಿಲ್ 10 ಮತ್ತು 15ರ ಒಳಗಡೆ ನಿಮ್ಮ ಫಲಿತಾಂಶ ಪ್ರಕಟಗೊಳ್ಳುತ್ತೆ. Okay, thank you friends, thank you. ಎಲ್ಲರಿಗೂ ಕೂಡ ಆಲ್ the best ಹೇಳ್ತಾ, ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.